ತಾಯಿ ಮತ್ತು ಮಗಳು ಇಬ್ಬರೂ ಏಕಕಾಲಕ್ಕೆ ವೈದ್ಯಕೀಯ ಕೋರ್ಸ್ ದಾಖಲಾತಿಗೆ ಅಗತ್ಯವಿರುವ ನೀಟ್ ಪರೀಕ್ಷೆಯಲ್ಲಿ ಪಾಸಾಗುವ ಮೂಲಕ ಎಲ್ಲರ ಹುಬ್ಬೇರುವಂತೆ ಮಾಡಿದ್ದಾರೆ. ತಮಿಳುನಾಡಿನ ತೆಂಕಾಶಿಯ ಫಿಸಿಯೋಥೆರಪಿಸ್ಟ್ ಆಗಿರುವ ನಲವತ್ತೊಂಬತ್ತು ವರ್ಷದ ಮಹಿಳೆ ಅಮುದವಲ್ಲಿ ಮಣಿವಣ್ಣನ್ ಮತ್ತು ಇವರ ಮಗಳು ಹದಿನೆಂಟು ವರ್ಷದ ಸಂಯುಕ್ತ ಕೃಪಲಾನಿ ಹೀಗೆ ಅಪರೂಪದ ಸಾಧನೆ ಮಾಡಿದ ತಾಯಿ ಮತ್ತು ಮಗಳು. ಇದೇ ಜುಲೈ ಮೂವತ್ತರಂದು ತಮಿಳುನಾಡಿನಲ್ಲಿ ವೈದ್ಯಕೀಯ ಕಾಲೇಜುಗಳಲ್ಲಿ ದಾಖಲಾತಿ ಆರಂಭವಾಗಿದೆ. ಮಗಳು ಹೊರ ರಾಜ್ಯದಲ್ಲಿ ಕಾಲೇಜು ಸೇರುವ ಬಯಕೆ ವ್ಯಕ್ತಪಡಿಸಿದ್ದರೆ, ನೀಟ್ ಪರೀಕ್ಷೆ ಪಾಸಾದ ಅಮುದವಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ದಾಖಲಾಗಿದ್ದಾರೆ. ಮೂವತ್ತು ವರ್ಷಗಳ ಹಿಂದೆ ಇವರ ಶಾಲಾ ಶಿಕ್ಷಣ ಪೂರ್ಣಗೊಂಡಿತ್ತು. ಆಗ ವೈದ್ಯಕೀಯ ಕೋರ್ಸ್ ಓದುವ ಅವಕಾಶ ಸಿಗದೇ ಇದ್ದಿದ್ದಕ್ಕೆ ಫಿಸಿಯೋಥೆರಪಿ ಕೋರ್ಸ್ ಮುಗಿಸಿ ಫಿಸಿಯೋಥೆರಪಿಸ್ಟ್ ಆಗಿದ್ದರು. ಈಗ ಮಗಳು ಮತ್ತು ವಕೀಲರಾಗಿರುವ ಪತಿಯ ಪ್ರೋತ್ಸಾಹದೊಂದಿಗೆ ನೀಟ್ ಬರೆದು ಪಾಸಾಗಿರುವ ಅಮುದವಲ್ಲಿ ಮಗಳೊಂದಿಗೆ ಡಾಕ್ಟರ್ ಆಗುವ ಕನಸನ್ನು ನನಸು ಮಾಡಿಕೊಳ್ಳುತ್ತಿದ್ದಾರೆ. ಓದುವ ಮನಸ್ಸಿದ್ದರೆ ವಯಸ್ಸಿನ ಲೆಕ್ಕಾಚಾರ ಅಗತ್ಯವಿಲ್ಲ ಎನ್ನುವುದನ್ನು ಅಮುದವಲ್ಲಿ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ.